Good morning Kapadia ಅವರೇ.
Good morning Missus Kapadia ಅವರೇ. ಆ್ಯಕ್ಚುಲಿ ಈ ಮಾರ್ನಿಂಗ್ ಗುಡ್ ಅನ್ನಿಸ್ತಿಲ್ಲ, ಬೆಸ್ಟ್ ಅನ್ನಿಸ್ತಾ ಇದೆ. ಹ್ಞೂ
ಚೆನ್ನಾಗಿ ಅನ್ನಿಸ್ತಾ?
Very very nice.
ಬಿಡಿ, ನಾನು ಬಾಂಬ್ ಹಚ್ಚಿದ್ದೀನಿ, ಸರಿ ಹೋಗ್ಬಿಡುತ್ತೆ.
ಅಲ್ಲ, ಇದು ಹೇಗಾಯಿತು? ನೆನೆ ತಾನೇ ಸರಿಯಾಗಿತ್ತು, ಎಲ್ಲೋ ಬಿದ್ದಿದ್ದೀನಿ ಅನ್ನಿಸ್ತಾ ಇದೆ ನನಗೆ. ಬಿಡು, ಎಲ್ಲೋ ತಗಲಿರುತ್ತೆ. ಹೌದು, ನಾನು ಮರೆಯೋದಕ್ಕೂ ಮುಂಚೆ ಖುಷಿ ಹೇಗಿದ್ದಾಳೆ?
ಆರಾಮಾಗಿದ್ದಾಳೆ
ಅವಳು ಡೆಲಿವರಿ ಆಯಿತಾ? ನಾನು ಯಾಕೆ ಕೇಳಿದೆ ಅಂತಂತಂದರೆ, ಒಂದು ವೇಳೆ ಅವಳು ಲಾಂಗ್ ಲೇಬರ್ ಪೇನ್ಗೆ ಹೋಗಿಲ್ಲ ತಾನೆ? ನನಗೆ ನೆನಪಿದೆ, ಮುಕ್ಕು ಹುಟ್ಟೋವಾಗ ಅಮ್ಮನಿಗೂ ಹೀಗಾಗಿತ್ತು, ತುಂಬ ಕಷ್ಟನೇ ಆಗ್ತಾಯಿತ್ತು ಅವ್ರಿಗೆ. You know what, ನಾನು ಅನ್ಕೋತಿದ್ದೆ ನೀನು ನನ್ನ ಬಗ್ಗೆ ಚಿಂತೆ ಮಾಡಬೇಡ, ನಾನು ಮನೇಲೇ ಇರ್ತೀನಿ, ಜೊತೆಗೆ ಪುಟ್ಟಿ ಇದ್ದಾಳೆ, ಜಿ ಕೆ ಇದ್ದಾರೆ. ಈ ಡೆಲಿವರಿ ಸಮಯದಲ್ಲಿ ನೀನು ಖುಷಿ ಜೊತೆಲೇ ಇರಬೇಕು. ಅಲ್ಲಿ ಎಲ್ಲರೂ ಇದ್ದಾರೆ, ಆದರೆ ನೀನು ಅವಳನ್ನು ನೋಡ್ಕೊಳ್ಳೋ ಹಾಗೆ ಯಾರೂ ಅಲ್ಲಿ ನೋಡ್ಕೊಳ್ಳೋಕೆ ಸಾಧ್ಯ ಇಲ್ಲ ಅನು. Thanks for this.
Sir.
Good morning. ಇದು ನಿನಗೋಸ್ಕರ.
Feeling better?
ನಿನ್ನೆ ನೀನಂತೂ ಹೆದರ್ಸ್ಬಿಟ್ಟಿದ್ದೆ.
ಹೌದು, ಪಾಪ ಅನುಗಂತೂ ಭಯ ಆಗಿ ಜೀವನ ಹೋಗ್ಬಿಟ್ಟಿತ್ತು.
ಅನು,
ಹಾಂ,
ನಾನು ನಾನೇನಾದರೂ ಮಾಡಿದ್ನಾ? ಏನಾದರೂ ನಡೀತಾ? ಅಂದರೆ ನಾನೇನಾದರೂ ಈ ರೀತಿ ಮಾಡಲಿಲ್ಲ ತಾನೇ? ಅದರಿಂದ ನಿನಗೆ ಭಯ ಆಗಿ ಏನಾದರೂ ತೊಂದರೆ ಆಗೋ ಥರ ಏನಾದರೂ ಆಯಿತಾ ಅಂತ?
ಇಲ್ಲ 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 ಇಲ್ಲ, ಖಂಡಿತ ಇಲ್ಲ.
ಏನಾಯಿತು?
ಅದು ನೀವು ನಿನ್ನೆ ರಾತ್ರಿ ನಿದ್ರೆಯಲ್ಲಿ ಎಷ್ಟು ಜೋರಾಗಿ ಸೀನಿದ್ರಿ ಅಂದ್ರೆ ಅಂದ್ರೆ ಎಲ್ರೂ ಭಯ ಬಿದ್ದು ಓಡೋಡ್ ಬಂದ್ಬಿಟ್ರು, ಕಾಕ ಕೂಡ ಬಂದ್ಬಿಟ್ರು.
ನಾನು
ನನಗೆ ಭಯ ಆಗ್ಬಿಡ್ತು. ಎದ್ದು ಏನಾಯ್ತು ಅಂತ ನೋಡಿದ್ರೆ ನೀವು ನೀವು ನಿದ್ದೆ ಮಾಡ್ತಿದ್ರಿ, ಆಳವಾದ ನಿದ್ದೆಯಲ್ಲಿದ್ರಿ.
ವಿಚಿತ್ರ ಅನು, ಇಷ್ಟೆಲ್ಲ ಆದ್ರೂ ನನಗೆ ಎಚ್ಚರನೇ ಆಗಿಲ್ಲ. ಆಮೇಲೆ ಲೈಟ್ ಸ್ಲೀಪ್, ಹೀಗೆಲ್ಲ ನಿದ್ರೆ ಮಾಡಲ್ಲ ನಾನು ಜನರಲಿ.
ಹಾ, ಆದ್ರೆ ಔಷಧಿ ಪರಿಣಾಮ ಬೀರ್ತಿದೆ ಅನ್ನಿಸ್ತಿದೆ. ಏಟ್ ಬಿದ್ದಿದೆ, ಜೊತೆಗೆ ನಿನ್ನೆ ರಾತ್ರಿ ಲೇಟಾಗಿ ಮಲಗಿದ್ರಿ.
ಕರೆಕ್ಟ್, ಸರಿ, ಇದೆಲ್ಲ ನಡೀತಾನೆ ಇರುತ್ತೆ ಬಿಡು. ನಾನೇನು ಹೇಳ್ತಾ ಇದ್ದೆ ಅಂದರೆ, ಡೆಲಿವರಿ ಟೈಮಲ್ಲಿ ನೀನು ಖುಷಿ ಹತ್ರನೇ ಇರಬೇಕು. ನೀನೀಗ ಅವಳ ಹತ್ರ ಹೋಗು, ಗೊತ್ತಾಯ್ತಾ? Go to her, she will need you.
ಹಾ ಹೋಗ್ತೀನಿ, ಅವರು ಫೋನ್ ಮಾಡ್ತಿದ್ದಾಗೆ ಹೊರಟ್ಬಿಡ್ತೀನಿ, ಸರಿನಾ?